ನಮಸ್ಕಾರ ವೀಕ್ಷಕರೇ, Bhavasinchana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವಿಲ್ಲಿ ವಿಶೇಷ ಏನಪ್ಪ ಅಂದರೆ, ನಾವು ಒಂದು ರಂಗಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಏನಿಲ್ಲಿ ವಿಶೇಷ ಅಂತಂದರೆ, ಒಂದು ಸಾರ್ಥಕೋತ್ಸವ ಅಂದ್ಬಿಟ್ಟಿದ್ದೇನೆ. ಏನೊಬ್ಬ ನಮ್ಮ ಪರಿಸರ ಪ್ರೇಮಿ ವೇಣೂರವರು, ಅವರೊಬ್ಬ ಇಂಜಿನಿಯರ್, ಕೆಮಿಕಲ್ ಇಂಜಿನಿಯರು, ಅವ್ರದ್ದೊಂದು ಹುಟ್ಟುಹಬ್ಬನ ಇಲ್ಲಿ ಆಚರಿಸ್ಕೊತಾ ಇದ್ದಾರೆ ಮರದ ಕೆಳಗಡೆ. ಏನಂದರೆ, ಕಳೆದ ಒಂದು 20 ದಿನದಿಂದ ನಿಮಗೆ ಒಂದೆರಡು ವೀಡಿಯೋ ಕಳಿಸಿದ್ವಿ. ಅದರಲ್ಲಿ ಎರಡು ಮರನ ಆ ಸೈಟ್ನವರು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದನ್ನು ಕಡಿಬೇಕು ಅಂತ ಹೊಂಟಿದ್ರು. ಅವನ್ನ ಎರಡು ಮರ, ಒಂದು ಅರಳಿ ಮರ, ಒಂದು ಆಲದ ಮರ ತಂದು ಇಲ್ಲಿ ಬುಡ ಸಮೇತ ಶಿಫ್ಟ್ ಮಾಡಿ ಇಲ್ಲಿ ನೆಟ್ಟಿದ್ದೀವಿ. ನೋಡಿ, ಈಗ ಅದು ನಾವು ಬರಲ್ಲ, ಅದು ಪೂರ್ತಿ ಒಣಗೋಗುತ್ತೆ ಅರಳಿ ಮರ ಅಂತ ನಾವು ತಿಳ್ಕೊಂಡಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಒಣಗಿಲ್ಲ, ಚೆನ್ನಾಗಿ ಚಿಗುರು ಹೊಡೆದಿದೆ. ಈ ಸಾರ್ಥಕೋತ್ಸವ ಏನು ಆಚರಿಸ್ಕೊತಾ ಇದ್ದಾರೆ ಅವ್ರು ಬರ್ತಡೇ ಮಾಡಿಕೊಂಡು ವೇಣೂರವರು, ಅದು ಅವ್ರಿಗೆ ಸಾರ್ಥಕವಾಯಿತು. ಬನ್ನಿ ವೀಕ್ಷಕರೇ, ನೋಡಿ ಮರ ಎಷ್ಟು ಎಷ್ಟು ಚೆನ್ನಾಗಿ ಚಿಗುರಿದೆ. ಅರಳಿ ಮರ ದೇವ್ರ ಮರ ಅಂತಾರೆ, ಮತ್ತು ಹೆಚ್ಚಿಗೆ ಆಕ್ಸಿಜನ್ ಕೊಡೋ ಮರ ಕೂಡ ಇದು. ಬನ್ನಿ ವೀಕ್ಷಕರೇ, ನೋಡೋಣ. ವೀಕ್ಷಕರೇ, ಇದೇ ಅರಳಿ ಮರ ನೋಡಿ, ಎಲ್ಲ ಒಣಗೋಗಿತ್ತು. ಈಗ ನೋಡಿ, ಸುಮಾರು ಎಲ್ಲ ಕೊಂಬೆಗಳಲ್ಲೂ ಕೂಡ ಚಿಗುರು ಹೊಡೆದಿದೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಹೊಡೆದಿದೆ. ಒಂದು ಸಾರ್ಥಕ ಈ ಮರ ನೆಟ್ಟಿದ್ಕೂ. ಎಲ್ಲ ಸುಮಾರು ಜನ ಬೈಯೋರೇ ಇದ್ರು, ಏ ಏನು ನೆಡ್ತೀಯ ಸುಮ್ಮನೆ ವೇಸ್ಟು ಅಂತ ಇದ್ರು. ನೋಡಿ, ಭಾಳ ಚೆನ್ನಾಗಿದೆ ವೀಕ್ಷಕರೇ. ಇನ್ನೊಂದು, ಯಾರಾದರೂ ಬರ್ತ್ಡೇ ಮಾಡ್ಕೊಳ್ಳೋರು ಅಂತದಿದ್ರೆ ಬನ್ನಿ, ಈ ಥರ ಯಾವ್ದಾದ್ರು ಒಂದು ಮರ ನೆಡಿ, ಈ ಥರ ಬರ್ತ್ಡೇ ಮಾಡಿ. ಸುಮ್ಮನೆ ಎಲ್ಲೋ ಬಾರಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡೋದು, ಎಂಜಾಯ್ ಮಾಡೋದು ಈ ಥರ ಅಲ್ಲ. ಈ ಥರ ಒಂದು ಸಾರ್ಥಕ ಆಯ್ತದೆ, ಇದು ಸಾರ್ಥಕೋತ್ಸವ ಆಯ್ತದೆ. ನಿಮ್ಗೇನು ಬರ್ತ್ಡೇ ಜನ್ಮದಿನ ಏನು ಆಚರಿಸ್ತೀರಾ, ನೀನು ಮಾಡೋಂಥವ್ರು ದಯವಿಟ್ಟು ಇಂಥ ಕೆಲಸ ಮಾಡಿ. ಈ ಒಂದು ಗಿಡ ನೆಡಿ, ಗಿಡ ನೆಡಿ, ಪರಿಸರ ಉಳಿಸಿ ಮತ್ತು ವಾಯು ಮಾಲಿನ್ಯ ಕೂಡ ನಮಗೆ ಶುಚಿಯಾದ ಗಾಳಿನೂ ಕೊಡುತ್ತೆ. ಫೇಸ್ಬುಕ್ಕಲ್ಲಿ ಏನೋ ಹಾಕೊಂಡಿದ್ದ, ಅಷ್ಟು ಗೊತ್ತಷ್ಟೇ. ಅವನು ಎಲ್ಲಿ ವಾಲಂಟ್ರಿಗೇನೆ ತೊಗೊಂಡೋದ, ಅವನು ರಿಟೈರ್ಡ್ ಆಗಲಿಲ್ಲ. ಅವನು ಇನ್ನೂ 2 ವರ್ಷ ಸರ್ವಿಸ್ ಇದ್ದಂಗೆ ನಾನು ದುರ್ಗದಲ್ಲಿದ್ದಂಗೆ ರಾಜಾಪುರದಲ್ಲಿ ಇದ್ವಲ್ಲ, ಆವಾಗಲೇ ಹೊಂಟೋದ ಅವನು.
ಭಗವಂತ ಎಲ್ಲೆಲ್ಲಿ ಎಲ್ಲೆಲ್ಲಿ ಕರ್ಕೊಂಡು. ಬಾರೋ.
ಘಂಟಾರಂ ತತ್ವದೇವತಾಂತಮಿತಿ ಘಂಟಾಂ ಹರಿ ಓಂ ಶ್ರೀ ಓಂ ದೇವದೇವೇಶ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ವಿಷ್ಣು ಹರಿ ಓಂ. ಓಂ ಶ್ರೀರಂಗರಾಜಾಯ ವಿದ್ಮಹೇ ಕಾವೇರಿ ಮಧ್ಯನಿಲಯಾಯ ಧೀಮಹಿ ತನ್ನೋ ವಿಷ್ಣು ಹರಿ ಓಂ ಶ್ರೀ ನಮಃ. ನಿತ್ಯಪುಷ್ಟಾಂ ಕರೀಷಿಣಿಂ ಈಶ್ವರೀಗಂ ಸರ್ವಭೂತಾನಾಂ ಸ್ವಾಮಿ ಗೋಪ ವಂದೋ ರಚನ ಹರಿ ಓಂ. ಸರ್ವಮಂಗಳಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ. ವರ್ತಮಾನೆ ವ್ಯವಹಾರಿಕೆ ಷಷ್ಠಿ ಸಂವತ್ಸರಣಾಂ ಮಧ್ಯೆ ಶುಭದಿತೌ ಶುಭನಕ್ಷತ್ರ ಶುಭ ಶುಭಕರಣೇಯಂ ಗುಣವಿಶೇಷಣ ವಿಷ್ಟಾಯ ಶ್ರೀ ರಂಗನಾಥ ಸ್ವಾಮಿ ಸನ್ನಿಧಿ ಅಶ್ವರುಕ್ತದ ಪೂಜ್ಯಾಂ ಕರಿಷ್ಯೆ ಹರಿ ಓಂ. ಇಷ್ಟದೇವತಾ ಕುಲದೇವತಾ ಆಹ್ವಾನ ಪೂಜ್ಯಾಂ ಕರಿಷ್ಯೆ ಹರಿ ಓಂ. ಶ್ರೀ ನಮಃ. ಸ್ವಾಮಿ ಹರಿ ಓಂ. ಭೂರ್ಭುವಸ್ಸವಿಷಣಂ ಭರ್ಗೋ ದೇವಸ್ಯ ಧೀಮಹಿಂ ಧಿಯೋ ಯೋ ನ ಪ್ರಚೋದಯಾತ್. ಹರಿ ಓಂ. ಬ್ರಹ್ಮ ಭೂರ್ಭುವಃ ಸ್ವಃ ಪಾದ್ಯಂ ಸಮರ್ಪಯಾಮಿ. ಓಂ ಮುಖೇ ಆಚಮನಂ ಸಮರ್ಪಯಾಮಿ. ಓಂ ಸ್ಥಾಪಯಾಮಿ ಪೂಜಯಾಮಿ. ಓಂ ಪ್ರಾಣಾಯ ಸ್ವಾಹ. ಓಂ ಅಪನಾಯ ಸ್ವಾಹ. ಓಂ ಮೇನಾಯ ಸ್ವಾಹ. ಓಂ ಸಮನಾಯ ಸ್ವಾಹ. ಓಂ ಉದನಾಯ ಸ್ವಾಹ. ಸರ್ವಂ ಶ್ರೀಕೃಷ್ಣಾರ್ಪಣಂ. ಹರಿ ಓಂ. ಹಿರಣ್ಯಪಾತ್ರಂ ಮದ ಅಪೂರ್ಣಂ ಮಾಧವ್ಯೋಸಾನೆ ಏಕತಾ ಬ್ರಹ್ಮಣಃ ಪಾರ್ವತಿ ಏಕದೈವ ಆಯುಸ್ತೇಜೋ. ಹರಿ ಓಂ. ಶ್ರೀಶೈಲೇಶದಯಾಪಾತ್ರಂ ದಿವಸ್ಯಾದಿಗುಣಾರುಣಿತಂ ಪ್ರಣಂ ವಂದೇ ಅರ್ಮೇಜಾಮ ಲಕ್ಷ್ಮೀನಾಥ ಸಮಾರಂಭಂ ನಾಥಯಾಮನಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರುಪರ. ಯೋ ನಿತ್ಯಮಚ್ಯುತಾಂಬುಜ ಯುಗ್ಮರುಕ್ಮಂ ಯಾಮೋ ಅಸ್ತು ತೃಣಾಯ ಮೇನೆ. ಅಸ್ಮದ್ಗುರುರ್ಭಗವತೋ ಅಸ್ಯ ದಯೈಕ ಸಿಂಧು ರಾಮಾನುಜ ಶರಣಂ. ಹರಿ ಓಂ ಶ್ರೀ ದೇವತಾಭ್ಯೋ. ನಿಮ್ಮ ಹೆಸರು ಅವ್ರ ಹೆಸರಲ್ಲೇ ಹೇಳಿ.
ವೇಣು.
ವೇಣು ನಾಮಧೇಯಸ್ಯ.
ರಾಮಚಂದ್ರ.
ರಾಮಚಂದ್ರ ನಾಮಧೇಯಸ್ಯ.
ದಾಕ್ಷಾಯಿಣಿ.
ದ್ರಾಕ್ಷಾಯಣಿ ನಾಮ್ಯಃ.
ಸುರೇಶು.
ಸುರೇಶ್ ನಾಮಧೇಯಸ್ಯ.
ಪವನ್ ಕುಮಾರ್.
ಪವನ್ ಕುಮಾರ್ ನಾಮಧೇಯಸ್ಯ.
ರಾಧಾ.
ರಾಧಾ ನಾಮ್ಯಃ.
ವತ್ಸಲ.
ವತ್ಸಲಾನಾಮ್ಯಃ ಸಕುಟುಂಬ ಕ್ಷೇಮಾಸ್ಯ ಆಯಸ್ತುಮಸ್ತು ಆರೋಗ್ಯಮಸ್ತು ಧನಕ ಇಷ್ಟಾರ್ಥ ಸಿದ್ಧ ಶ್ರೀ ರಂಗನಾಥ ಸ್ವಾಮಿ ಸನ್ನಿಧಿಯ ಅಶ್ವ ಪೂಜ್ಯಾಂ ಕರಿಸಿ ಇಷ್ಟದೇವತಾ ಕುಲದೇವತಾ ಆಯುಷ್ಯ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯಾರ್ಥು ರೇಣುಕಪ್ಪ ನಾಮಧೇಯಸ್ಯ.
ರೇಣುಕ. ಮಂಜುಳ.
ಮಂಜುಳಾ ನಾಮ್ಯಃ.
ವಿಶ್ವಾಸ.
ವಿಶ್ವಾಸ್ ನಾಮಧೇಯಸ್ಯ.
ಪುನೀತ್.
ಪುನೀತ್ ನಾಮಧೇಯಸ್ಯ ಸಕುಟುಂಬ ಕ್ಷೇಮಾಸ ಇಷ್ಟಾರ್ಥ ಸಿದ್ಧಿರಸ್ತು. ಎಲ್ಲ ನಮಸ್ಕಾರ.
12 ವರ್ಷ.
ನಮಸ್ಕಾರ ಮಾಡ್ಕೊಳ್ಳಿ, ಹೂವಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ಓಂ ಅನಂತಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಓಂ ಶ್ರೀಪತೇ ನಮಃ. ಓಂ ಶ್ರೀಧರಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಶ್ರೀ ಅಷ್ಟೋತ್ತರ ಪೂಜ್ಯಾಂ ಸಮರ್ಪಯಾಮಿ. ಹರಿ ಓಂ ತಚ್ಚಂ ಯೋರಾರುಣೀಮಯಂ ಗಾತುಂ ವಿಜ್ಞಾಯ ಗಾತುಂ ವಿಜ್ಞ ದೈವೇ ಸ್ವಸ್ತಿರಸ್ನಾದಸ್ತಿರ್ಮಾನಸ್ ಊರ್ಧ್ವಂ ಜಿಗಾತ ಭೇಷಜಂ. ಓಂ ಸಹಸ್ರಾಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರ ಸವೋಂ ವಿಶ್ವತೋ ಋತ್ವಾಮತ್ಯಾದಿಷ್ಟದಶಾಂ ಪುರುಷ ಏವೇದಕಂ ಸರ್ವಂ ಯದ್ಭೂತಂ ಯತ್ ಕೃತಾಮೃತತ್ವಶೇಷಾನಃ ತನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾತೋ ಜಾಯಂಗ ಪಾದೋ ಅಶ್ವ ವಿಶ್ವಭೂತಾನಿ ತ್ರಿಪಾದಸ್ಯಮೃತ. ಹರಿ ಓಂ ಕರ್ಪೂರಾಂಜನಂ ತಂಡ.
ಹಂಗೆ ತಗೊಂಡು ಕೆಳಗೆ ಇಳಿತಾರೆ ಒಬ್ಬೊಬ್ರೆ.
ಹಾಂ, ಇರಲಿ, ಹಂಗೆ ಇರಲಿ, ಫೋಟೋ ಎಲ್ಲ ಮಾಡ್ಬೇಕಲ್ಲ, ಇರಲಿ. ಸರಿ ಸರಿ. ಹಾಂ, ಸರಿ ಸರಿ.
ನಮಸ್ಕಾರ. ಸೆವೆನ್ ಟ್ರೀಸು ಏನು ಒಂದು ಸಹಯೋಗದೊಂದಿಗೆ ಇವತ್ತು ನಮ್ಮ ಇದರ ಸಂಯೋಜಕರಾದಂಥ ಶ್ರೀಯುತ ವೇಣುರವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹೌಸಿಂಗ್ ಬೋರ್ಡ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದಂತಹ ಕಟ್ಟಡದಲ್ಲಿ ಇದ್ದಂಥ ಎರಡು ಮರಗಳನ್ನು ತೆರವುಗೊಳಿಸಿ ಸುರಕ್ಷಿತವಾಗಿ ತಂದು ಇಲ್ಲಿ ನೆಟ್ಟಿ ಅಶ್ವತ್ಥ ವೃಕ್ಷಕ್ಕೆ ಏನು ಹಿಂದೂ ಪರಂಪರೆಯಲ್ಲಿ ವಿಶೇಷವಾದಂಥ ಸ್ಥಾನಮಾನವನ್ನು ಕೊಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಅದನ್ನು ನೆಟ್ಟು ಮರುಸ್ಥಾಪನೆ ಮಾಡಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿದ್ದೀವಿ ಬೆಟ್ಟದ ರಂಗನಾಥನ ದೇವಸ್ಥಾನದ ತಪ್ಪಲಲ್ಲಿ. ನಾವು ಹೇಳೋದಿಷ್ಟೇ, ಇವತ್ತು ಸರ್ಕಾರ ಇಂಥ ಯೋಜನೆಗಳನ್ನು ಸರ್ಕಾರ ಕಾರ್ಯರೂಪಕ್ಕೆ ತರಬೇಕು. ಆದರೆ ಖಾಸಗಿಯಾಗಿ ತನ್ನ ವೇತನದ ಸಂಬಳದಲ್ಲಿ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥ ವೇಣು ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಸಲ್ಲಿಸಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಅವರಿಲ್ಲ, ಕೆಲಸದ ನಿಮಿತ್ತ ಹೊರಗಡೆ ಇರೋದ್ರಿಂದ ಅವರ ಇಂತಹ ಸ್ವಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಸ್ನೇಹಿತರುಗಳು ಕೈ ಜೋಡಿಸಿ ಇನ್ನಷ್ಟು ಈ ರೀತಿಯ ಮಹತ್ತರವಾದಂಥ ಕಾರ್ಯಕ್ರಮಗಳನ್ನು ಅವ್ರು ಮಾಡಲಿ. ಪರಿಸರ ಪ್ರೇಮ ಮತ್ತು ಪರಿಸರಯುಕ್ತವಾದಂಥ ವಾತಾವರಣ ನಿರ್ಮಾಣಕ್ಕೆ ಅವರು ಕೊಡ್ತಾ ಇರ್ತಕ್ಕಂಥ ಕೊಡುಗೆ ಜೊತೆಗೆ ಇನ್ನಷ್ಟು ಯುವಕರಿಗೆ ಮಾರ್ಗರೂಪಿಯಾಗಿ ಈ ಕಾರ್ಯಕ್ರಮ ಜರುಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ನಾವು ಹೇಳೋದಿಷ್ಟೇ, ಇವತ್ತು ಹುಟ್ಟುಹಬ್ಬ ಇರ್ಬೋದು, ವಾರ್ಷಿಕೋತ್ಸವ ಇರ್ಬೋದು, ಈ ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳಾದರೂ ಕೂಡ ಗಿಡವನ್ನು ನೆಡುವಂಥದ್ದು, ಉಡುಗೊರೆಯ ರೂಪವಾಗಿ ಗಿಡವನ್ನು ನೆಟ್ಟು ಪೋಷಣೆ ಮಾಡಿದ್ರೆ ನಾವು ಈ ಒಂದು ಪರಿಸರಕ್ಕೆ ಕೊಡಬಹುದಾದಂಥ ಮಹತ್ತರ ಕೊಡುಗೆ ಅದಾಗ್ತದೆ ಅನ್ನೋದು ನಮ್ಮ ಅಭಿಪ್ರಾಯ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಬಂದು ಕೈ ಜೋಡಿಸಿದಂಥ ಎಲ್ಲರಿಗೂ, ಎಲ್ಲ ಮನಸ್ಸುಗಳಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಹೇಳ್ತಾ ಇದ್ದೀನಿ. ಇವತ್ತು ಹೆಚ್ಚಿನ ವಿಷಯದಾಗಿ ಮಾರುತಿಯವರೆಲ್ಲ ವೇಣುಣ್ಣವ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ಕಾಲದಲ್ಲಿ ಮರ ಕಡಿಯೋರು ಹೆಚ್ಚಾಗಿದ್ದಾರೆ ಹೊರತು ಮರ ಬೆಳೆಸೋರು ಕಮ್ಮಿ ಆಗಿದ್ದಾರೆ. ಅಂತ ಇದರಲ್ಲಿ ಒಂದು ಮರವನ್ನು ತಂದು ಅದನ್ನ ಪುನರ್ಜೀವ ಕೊಡ್ತಾ ಇರ್ತಕ್ಕಂಥ ವೇಣುವ್ರಿಗೆ ಆ ಆಯಸ್ಸು ಆರೋಗ್ಯವನ್ನ ಕೊಡ್ಲಿ ಭಗವಂತ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಪಕ್ಕದಲ್ಲಿ ಈಗಾಗಲೇ ಸುಮಾರು 200 ವರ್ಷದ ಹಳೆಯ ಒಂದು ಮರಕ್ಕೆ ಮರುಜೀವನ ಕೊಟ್ಟಿದ್ದೀವಿ. ನಮ್ಮ ಸೆವೆನ್ ಟ್ರೀಸ್ ಯೂಟ್ಯೂಬ್ ಚಾನಲ್ ವತಿಯಿಂದ ನಮ್ಮ ವೇಣು ಅಣ್ಣ ಅವರು ಇದರ ಒಂದು ಮುಖ್ಯಸ್ಥರಾಗಿರ್ತಾರೆ. ಇದು ಯಾವ ತರ ಇದಕ್ಕೆ ಮರುಜೀವ ಕೊಟ್ಟು ಅದಕ್ಕೆ ಯಾವ ತರ ಪರಿಸರದಲ್ಲಿ ನಾವು ಯಾವ ತರ ಏನು ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲ ಒಂದು ಇದನ್ ಮಾಡಿದಾಗ ಕಾರ್ಯನಿಮಿತ್ತ ಅವರು ಈ ಸ್ಥಳದಲ್ಲಿ ಇಲ್ಲ. ಆದ್ರೂ ಕೂಡ ಈ ಮರ ಯಾವ ತರ ಚಿಗುರ್ತಾ ಇದೆ, ಅವ್ರ ಜೀವನದಲ್ಲೂ ಕೂಡ ಅವರ ಆಸೆ ಆಕಾಂಕ್ಷೆಗಳು ಮತ್ತಷ್ಟು ಜೀವ ಈ ಒಂದು ಮರಗಳಿಗೆ ಜೀವ ಕೊಡ್ತಕ್ಕಂತ ಒಂದು ಚೈತನ್ಯ ಕೊಡ್ಲಿ, ಆ ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಐಶ್ವರ್ಯನ ಕೊಡ್ಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ಲರೂ ಕೂಡ ಈ ರೀತಿ ತಾವು ತಮ್ಮ ಮನೆಯಲ್ಲಿ ನಡೀತಕ್ಕಂಥ ಯಾವ್ದಾದ್ರು ಒಂದು ಈ ತರದ ಕಾರ್ಯಕ್ರಮಗಳು, ಹುಟ್ಟುಹಬ್ಬದ ಕಾರ್ಯಕ್ರಮಗಳಾಗಿರ್ಬೋದು, ಯಾವ್ದಾರ ಒಂದು ಕಾರ್ಯಕ್ರಮಕ್ಕೆ ಒಂದು ಗಿಡವನ್ನ ನೆಟ್ಟು ಪರಿಸರ ಪ್ರೇಮವನ್ನ ಮೆರಿಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀವಿ. ನಮ್ಮ ಸೆವೆನ್ ಟ್ರೀಸ್ ವತಿಯಿಂದ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಈ ರೀತಿ ಎಲ್ಲಾದ್ರೂ ಮರ ಜಾಗವನ್ನ ಬದಲಾಯಿಸ್ಬೇಕು ಅಂತ ಹೇಳಿದ್ರೆ ಅದನ್ನ ಕಡಿಯೋ ಬದಲು ನಮ್ಗೆ ಹೇಳಿದ್ರೆ ನಾವು ಅದನ್ನ ತಂದು ಈ ರೀತಿ ಅದಕ್ಕೆ ಮರು ಊಟನ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹರಿ ಓಂ.
ಈ ದಿನ ಒಂದು ವಿಶೇಷ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಪರಿಸರ ಪ್ರೇಮಿ ಮತ್ತು ಯುವ ಜನತೆ ಒಬ್ಬ ಮಾರ್ಗದರ್ಶಕ. ತಾನು ಏನೇ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ರೂ ಯುವ ಜನತೆ ಅದನ್ನ ಪರಿಸರವನ್ನ ಉಳಿಸಿ, ನಾವು ಮನುಷ್ಯ ಬದುಕಿರೋದಕ್ಕೆ ಪರಿಸರ ಮುಖ್ಯ. ಆ ಪರಿಸರನ ಉಳಿಸಿ ಅಂತಕ್ಕಂಥ ಒಂದು
ಬಾ ಗಣಿ, ನೀನು ಬಾ.
ಒಂದು ರೂಪುರೇಖೆಗಳನ್ನ ಮಾಡಿ ಇಡೀ ಯುವ ಜನತೆಗೆ ಒಂದು ಮಾರ್ಗದರ್ಶಕವಾಗಿರುವಂಥ ವೇಣೂರವರ ಹುಟ್ಟುಹಬ್ಬವನ್ನು ಈ ದಿನ ಅವರ ಅನುಪಸ್ಥಿತಿಯಲ್ಲಿ ಅವರ ಸ್ನೇಹಿತರು ದಿಲೀಪ್, ಮಾರುತಿ ಇವರೆಲ್ಲ ಸೇರಿ ಅವ್ರು ಇಲ್ದಲೇ ಇರೋ ಪರಲ್ಲ, ಅವ್ರ ಹುಟ್ಟು ಹಬ್ಬವನ್ನು ನಾವು ಆಚರಣೆ ಮಾಡಬೇಕು, ಅವರು ಬೆಳೆಸತಕ್ಕಂಥ ಪರಿಸರದಲ್ಲಿ ಮಾಡಿದ್ರೆ ತುಂಬಾ ಸಂತೋಷ ಅಂತ ಅಂದ್ಬಿಟ್ಟು ಈ ಒಂದು ಜಾಗದಲ್ಲಿ ಬಂದು ತಾವು ಮಾಡಿರ್ತಕ್ಕಂಥ ಒಂದು ಸಾಧನೆ ಕಣ್ಮುಂದೆ ಎಲ್ರಿಗೂ ಕಾಣಿಸ್ತಾ ಇದೆ. ಯಾರೋ ಅದು ತಮ್ಮ ಒಂದು ನಿವೇಶನಕ್ಕೋಸ್ಕರ ಮರವನ್ನು ತೆಗೆದಂಥ ಸಂದರ್ಭದಲ್ಲಿ ಅದರಲ್ಲಿ ಒಂದು ಅವಶ್ಯಕತೆ ಇದೆ, ಅದನ್ನ ಜೀವ ಕೊಡಬೇಕು. ಮನುಷ್ಯನ ಜೀವ ಎಷ್ಟು ಮುಖ್ಯವೋ ಪರಿಸರದ ಒಂದು ಮರಗಳ ಮುಖ್ಯ ಅಷ್ಟೇ ಅಂತ ಅಂದ್ಬಿಟ್ಟು ಒಂದು ಮರವನ್ನು ತಂದು ಇಲ್ಲಿ ನೆಟ್ಟಿ ಒಂದು ಇತಿಹಾಸ ಸೃಷ್ಟಿ ಅಂತ ಹೇಳ್ಬೋದು. ಒಂದು ಅದಕ್ಕೂ ಒಂದು ಜನ್ಮವನ್ನು ಕೊಟ್ಟು ಮರುಜೀವವನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಕೆಲವು 200 ವರ್ಷದ ಒಂದು ಆಲದ ಮರವನ್ನು ರಸ್ತೆ ಅಗಲೀಕರಣದಲ್ಲಿ ಕಿತ್ತು ಬಿಸಾಕಿದಂಥ ಸಂದರ್ಭದಲ್ಲಿ ಇದನ್ನು ನಾವು ಒಂದು ಮಾಡ್ಬೋದು, ಇದನ್ನ ಅದಕ್ಕೂ ಜೀವ ಕೊಡ್ಬೋದು ಅಂತ ಒಂದು ಒಂದು ಸೈಂಟಿಫಿಕ್ ಆಗಿ ಆಗದಲ್ಲೇ ಇದ್ರು ಅಂತ ನಾನು ಮಾಡ್ತೀನಿ ಅಂತಕ್ಕಂಥ ಒಂದು ಸಾಧನೆಯನ್ನು ತಂದು ಅದಕ್ಕೂ ಒಂದು ಜೀವವನ್ನು ಕೊಟ್ಟು ಬೆಳೆಸಿದ್ದಾರೆ. ಆ ವೇಣೂರು ಎಲ್ರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಇವರನ್ನ ಒಂದು ಹುಟ್ಟುಹಬ್ಬದಲ್ಲಿ ಪ್ರತಿ ಒಂದು ವರ್ಷನೂ ಸಹ ಒಂದೊಂದು ರೀತಿಯಲ್ಲಿ ನಮ್ಮ ಹುಡುಗರು ಒಂದು ಮರಗಳನ್ನು ನೆಟ್ಟಿ ಆ ಮರವನ್ನು ಕಾಡಿನಲ್ಲಿ ಅವರೊಬ್ಬರೇ ಅಂತಲ್ಲ, ಎಲ್ಲರೂ ಸಹ ಒಂದು ಮರವನ್ನು ನೆಟ್ಟಿ ಅದಕ್ಕೂ ಪರಿಸರವನ್ನು ಬೆಳೆಸಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂತ, ಮತ್ತೆ ಅವರನ್ನು ಎತ್ತಂತ ತಂದೆ ತಾಯಿ ಏನಿದ್ದಾರೆ ಅವ್ರಿಗೂ ಒಂದು ಈ ದಿನದ ಒಂದು ಪುಣ್ಯ ಅಂತ ಹೇಳ್ಬೋದು.
ಮರ ಚಿಗುರ್ಕೊಳ್ಳೋದು.
ಇಂಥ ಮಗನ್ನ ಪಡೆದಂತ ಅವರೇ ಪುಣ್ಯ. ಈ ಒಂದು ಕಾಳಜಿಯನ್ನು ತೋರಿಸಿರ್ತಕ್ಕಂಥ ಮತ್ತೆ ಸ್ವಂತ ಖರ್ಚಿನಲ್ಲೇ ಎಲ್ಲಾ ಥರದ್ದು ಪರಿಸರವನ್ನು ಬೆಳೆಸನೆ ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಭಾಗ್ಯ, ಆಯುಷ್ಯವನ್ನು ಭಗವಂತ ಕೊಡ್ಲಿ. ಅವ್ರ ಕುಟುಂಬದವರು ಸಹ ಹೆಚ್ಚಿನದಾಗಿ ನೂರಾರು ಕಾಲ ಬಾಳ್ಲಿ ಅಂತ ಭಗವಂತನ ಬೇಡ್ಕೋತೀನಿ.
ಆತ್ಮೀಯರು ಹಾಗೂ ಸ್ನೇಹಿತರು ಆದಂಥ ಶ್ರೀ ವೇಣೂರವರು ಅವರ ಜನ್ಮದಿನ ಇಂದು. ಈ ಜನ್ಮದಿನದಂದು ಇಂತಹ ಒಂದು ವೃಕ್ಷವನ್ನು ಬೆಳೆಸುವಂತಹ ಕಾರ್ಯವನ್ನು ಮಾಡ್ತಾ ಆ ವೃಕ್ಷ ದೇವತೆಗೆ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಅವರ ಜನ್ಮದಿನವನ್ನು ಆಚರಿಸ್ಕೊತಾ ಇದ್ದಾರೆ. ಬಹಳ ಉತ್ತಮವಾದಂತಹ ಒಳ್ಳೆಯ ಕೆಲಸ ಇದು. ಇಂದಿನ ಯುವ ಪೀಳಿಗೆಗೆ ಮತ್ತು ಸಮಾಜಕ್ಕೆ ಇಂತಹ ನಡವಳಿಕೆ ಪ್ರೇರಣೆಯನ್ನು ನೀಡಲಿ ಎಲ್ರಿಗೂ ಅಂತೇಳಿ ನಾನು ಕೇಳ್ಕೊಳ್ತಾ ಅವ್ರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳನ್ನು ಎಲ್ಲರ ಪರವಾಗಿ ನಾನು ಕೋರ್ತಾ ಇದ್ದೇನೆ.
ಇಲ್ಲಿ ನೆರೆಸಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಹಾಗೂ ನನ್ನನ್ನು ಕರೆಸಂಥ ನಮ್ಮ ದಿಲೀಪ್ ಅವ್ರಿಗೂ ಇಲ್ಲಿ ನನ್ನ ಕಡೆಯಿಂದ ಒಂದು ಆತ್ಮೀಯವಾದ ಒಂದು ಧನ್ಯವಾದ. ಈಗ ಏನಪ್ಪ ಅಂದರೆ ನಿಜ ನಂದೊಂದು ಈ ರೀತಿ ಒಂದು ಬರ್ತಡೇನ ಮಾಡೋದು ಎಲ್ಲೂ ಇಲ್ಲ, ಯಾರು ಈ ಥರ ಯಾರು ಮಾಡೋದಿಲ್ಲ. ಸುಮ್ಮನೆ ಅಲ್ಲೆಲ್ಲ ಹೋದೆ, ನಾವು ಕೇಕ್ ಕಟ್ ಮಾಡಿದ್ವಿ, ಅಲ್ಲಿ ಮಾಡಿದ್ವಿ, ಅಲ್ಲ ಮಾಡೋ ಬದಲು ಈ ಒಂದು ಪರಿಸರದಲ್ಲಿ ಮಾಡಿದೆಯಲ್ಲ, ಭಾಳ ನನಗಂತೂ ತುಂಬ ಒಂದು ಹೆಮ್ಮೆ ಆಯಿತು. ಅದನ್ನು ಭಗವಂತ ನಮ್ಮ ವೇಣು ಸರ್ಗೆ ಭಗವಂತ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಭಾಳ ಖುಷಿ ಆಯ್ತು ನಮ್ಗೆ. ಯಾಕೆಂದರೆ ಅಲ್ಲಿದ್ದಂಥ ಮರವನ್ನು ತಂದು ಇಲ್ಲಿಗೆ ಏನು ಶಿಫ್ಟ್ ಮಾಡಿ ಅದಕ್ಕೊಂದು ಜೀವ ಕೊಡ್ತಾ ಇದ್ರೆ ಯಾರು ಮಾಡಕ್ ಹೋಗಲ್ಲ. ಈಗ ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಅದು ಯಾವ ಮರ ಇದೆ ಅದನ್ನ ಒಮ್ಮೆ ಕತ್ತರಿಸಾಕ್ಬಿಟ್ಟು ಬೇರೆ ಇದು ಇನ್ನೇನೋ ಮಾಡಕ್ ಹೋಗ್ತಾರೆ. ಈ ರೀತಿ ಮಾಡಿರೋದು ನನ್ನ ಜೀವನದಲ್ಲಿ ಇದೇ ಮೊದಲು. ಭಾಳ ಖುಷಿ ಆಗುತ್ತೆ. ಅವ್ರಿಗೆ ಭಗವಂತ ಆರೋಗ್ಯವನ್ನು ಕೊಟ್ಟು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಆ ಭಗವಂತಲ್ಲಿ ಬೇಡ್ಕೊತೀನಿ. ನಮಸ್ಕಾರ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ತಮ್ಮ ಪರಿಸರ ಪ್ರೇಮಿ ವೇಣುರವರು ಅವ್ರ ಸಾರ್ಥಕೋತ್ಸವ ಏನು ಬರ್ತ್ಡೇನ ಆಚರಿಸ್ಕೊತಾ ಇದ್ದಾರೆ. ಅವರ ಅಭಿಮಾನಿಗಳು ಮತ್ತು ಅವರ 7 ಟ್ರೀ ಟೀಮ್ ಏನಿದೆ ಅದೆಲ್ಲ ಬಂದಿರೋದು ಒಂದು ಫಂಕ್ಷನ್ ಮಾಡಿದ್ದಾರೆ. ಆ ತಂಡದ ಒಬ್ಬರು ಸದಸ್ಯರು ಪ್ರದೀಪ್ ಅವರು ಇದ್ದಾರೆ. ಅವ್ರೇನಂತಾರೆ ಇದ್ರ ಬಗ್ಗೆ? ಏನಂತೀರಾ ಸರ್ ಇದ್ರ ಬಗ್ಗೆ?
ಸರ್, ಇವತ್ತು ಇಂದು ನಮ್ಮ ಪರಿಸರ ಪ್ರೇಮಿ ವೇಣು ಅಣ್ಣವರ ಜನ್ಮದಿನದಂದು ನಮಗೆ ತುಂಬಾ ಖುಷಿಯಾಗಿದೆ. ಈ ಮರ ಚಿಗುರೊಡೆದು ನಮಗೆ ಸಾರ್ಥಕವಾಗಿದೆ ಅಂತ ನಮ್ಮ ಮನಸ್ಸಿಗೆ ತುಂಬಾ ನೆಮ್ಮದಿ ಕೊಟ್ಟಿದೆ ಸರ್.
ಮತ್ತೊಂದು ಒಂದು ಒಂದು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ.
ಸರ್, ಅವರ ಶ್ರಮಕ್ಕೆ ಇವತ್ತು ನಿಜವಾಗ್ಲೂ ಪ್ರತಿಫಲ ಸಿಕ್ಕಿದೆ. ಇವತ್ತು ಶ್ರಮ ಎಲ್ಲ ಇದಕ್ಕೂ ಒಂದು ಒಳ್ಳೆತನ, ಒಂದು ಒಳ್ಳೆ ಇದು ಸಿಕ್ಕಿದೆ ಅಂತ ಹೇಳಕ್ ಇರ್ತಿತ್ತು.
ಅವ್ರು ಇದ್ದಿದ್ರೆ ಇನ್ನೂ ಬಹಳ ಖುಷಿ ಇರ್ತಿತ್ತು.
ಬಟ್ ಅವರು ಹೈದರಾಬಾದಲ್ಲಿ ಏನೋ ಒಂದು ಕೆಲಸದ ಬಿಸಿ ಕಂಪ್ನಿ ಕೆಲಸದ ಮೇಲೆ ಹೋಗಿರೋದ್ರಿಂದ ಅವರು ಬರೋಕ್ಕಾಗ್ಲಿಲ್ಲ ಸರ್.
ಕಂಪ್ನಿ ಕೆಲಸದ ಮೇಲೆ ಹೋಗಿದ್ದಾರೆ.
ಅವ್ರು ಇದನ್ನ ನಾವು ತುಂಬಿದೀವಿ ಸರ್.
ಮಾಡ್ತಾ ಇದ್ದೀರಾ, ತುಂಬ thanks sir.
Okay sir.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನೋಡಿದ್ದೀರಾ. ಇನ್ನು ಯಾರೇ ಬರ್ತ್ಡೇ ಮಾಡ್ಕೊಂಡ್ರು ಕೂಡ ಒಂದು ಗಿಡ ನೆಡಿ ಬರ್ತ್ಡೇ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಶೇಷ ಸೂಚನೆ ಏನಪ್ಪ ಅಂತಂದರೆ, ನಮ್ಮ 7 ಟ್ರೀ ಟೀಮ್ ತಂಡದಿಂದ ಇನ್ನು ಯಾರೇ ಆಗಲಿ ಒಂದು ಸೈಟಲ್ಲಿ ಮರ ಕಡಿಬೇಕು ಅಂತಂದರೆ ಬೆಳೆದಿರೋ ಮರಗಳನ್ನ ಕಡಿಯೋಕೆ ಹೋಗ್ಬೇಡಿ. ದಯವಿಟ್ಟು ನಮ್ಮ 7 ಟ್ರೀ ತಂಡಕ್ಕೆ ತಿಳಿಸಿ, ನಾವು ಬಂದು ಅದನ್ನು ಶಿಫ್ಟ್ ಮಾಡಿ ಕಾಡಿನಲ್ಲಿ ನೆಡ್ತೀವಿ. Thank you ವೀಕ್ಷಕರೇ.
ನನ್ನ ಹುಟ್ಟಿದಬ್ಬಕ್ಕೆ ಶುಭಾಶಯ ಹೇಳಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. 2 ತಿಂಗಳಿಂದ ಒಂದು ಅರಳಿ ಮರನ ನಾವು ರಕ್ಷಣೆ ಮಾಡಿದ್ದು.
ಆದರೆ ನಾವು ನಮ್ಮ ಒಂದು ಬರ್ತಡೇನ ಅರಳಿ ಮರ ಚಿಗುರೊಡೆದ ಮೇಲೆ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೆ. ಬಟ್ ನಾನೇ ಆ ಬರ್ತಡೇಗೆ ಬರೋಕ್ಕಾಗಲಿಲ್ಲ. ಬಟ್ ಹವವರ್ ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಅವರು ತುಂಬ ಶ್ರಮಪಟ್ಟು ಈ ಒಂದು ಬರ್ತಡೇ ಕಾರ್ಯನ ಸಕ್ಸಸ್ಫುಲ್ ಮಾಡಿದ್ದಾರೆ. ಮತ್ತು ಈ ಫಂಕ್ಷನ್ಗೆ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅರಳಿ ಮರ ಅದೊಂದು ದೇವ್ರ ಮರ, ಅದು ಶತಶತಮಾನಗಳಿಂದ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಈವನ್ ನಾನಿಲ್ಲಿ ಹೈದರಾಬಾದಲ್ಲಿ ಇದ್ದೀನಲ್ಲ, ಇಲ್ಲೂ ಕೂಡ ಪೂಜೆ ಮಾಡ್ತಿದ್ದಾರೆ. ಈ ಎಲೆ, ಕಾಂಡ, ಈ ಮರ ಈವನ್ ಅದನ್ನು ಕೂಡ ಮುಟ್ಟೋದಕ್ಕೂ ಹೆದರ್ತಾರೆ. ಅಂಥದ್ರಲ್ಲಿ ನಾವು ಈ ಸೈಟ್ ಮುಂದೆ ಬೆಳೆದಿದ್ದಂತಹ ಈ ಅರಳಿ ಮರನ ಪೂಜೆ ಮಾಡಿ ಕಡಿತಾ ಇದ್ರು. ಅದು ಯಾಕೋ ನಮ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಈಗಲೂ ಕೂಡ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಎಲ್ಲಾದರೂ ಈ ಥರ ಮರಗಳು ನೋಡಿ, ಒಂದು 50 ಅಡಿ ಮರ ಇದು, ಇಂಥ ಮರ ಕೂಡ ನಾವು ಟ್ರಾನ್ಸ್ಪ್ಲಾಂಟೇಶನ್ ಮಾಡಿದ್ವಿ JCB tractor ಮುಖಾಂತರ. ಅಂಥ ಮರ ಕೂಡ ಎತ್ಕೊಂಡೋಗಿ ನಾವು ಬೇರೆ ಕಡೆ ಬೆಳೆಸ್ಬೋದು. ನೋಡಿ, ಇದು ಚಿಗುರೊಡೆದಿದೆ ಬೇರೆ, ಇದು ಅಂಥ ಮರ ಕೂಡ ನಾವು ಬೆಳೆಸ್ಬೋದು ಅಂತ ನಾನು ನಿಮಗೆ ತೋರ್ಸ್ಕೊಂಡು ಕೊಟ್ಟಿದ್ದೀನಿ. ಅದು ಮೊದಲನೇದಾಗಿ. ಎರಡನೆಯದಾಗಿ ಇದು ತುಂಬ ಮುಖ್ಯ. ನೋಡಿ, ಇಲ್ಲಿ ನಾವು ನಮ್ಮ ಒಂದು ಬರ್ತಡೇನ ಈ ಅರಳಿ ಮರದ ಹತ್ರ ಆಚರಣೆ ಮಾಡ್ತಿದ್ದೀವಿ. ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಅವ್ರ ಬರ್ತಡೇಲಿ ತುಂಬ ಒಂದು 50-60 kg cake, ಈ ಪಟಾಕಿಗಳನ್ನೆಲ್ಲ ಸಿಡಿಸಿ ನೇಚರ್ನ ಹಾಳು ಮಾಡ್ತಾರೆ. ಹಾಗಾಗಿ ನಾವು ಕುಣಿಗಲ್ ಜನತೆಗಾಗಲಿ ಒಂದು ಈ ಪಬ್ಲಿಕ್ಗೆ ಏನು ಅವೇರ್ನೆಸ್ ಕೊಡ್ತಾ ಇದ್ದೀವಿ ಅಂತಂದರೆ, ಈ ಥರನೂ ಬರ್ತಡೇನ ಸೆಲೆಬ್ರೇಟ್ ಮಾಡ್ಕೋಬೋದು. ನೋಡಿ, ಬನ್ನಿ, ಈ ಥರ ಮರಗಳನ್ನೆಲ್ಲ ನೀವು ಹಾಕ್ಬಿಟ್ಟು ಅದ್ರ ಮುಂದಗಡೆ ನಿಮ್ಮ ಬರ್ತಡೇ ಸೆಲೆಬ್ರೇಟ್ ಯಾಕೆ ಮಾಡ್ಕೋಬಾರ್ದು ಅಂತ ನಾವು ಈ ಸಮಾಜಕ್ಕೆ ತೋರಿಸ್ಕೊಂಡು ಕೊಟ್ಟಿದ್ದೀವಿ. ಅದು ಎರಡನೆಯದಾಗಿ. ಕುಣಿಗಲಲ್ಲಿ ಯಾವುದೇ ರೀತಿ ಈ ಥರ ಮರಗಳು ಎಂಡೇಂಜರ್ ಆಗಿದ್ರೆ ದಯವಿಟ್ಟು ನಮ್ಮ ಸೆವೆನ್ ಟ್ರೀಸ್ ಯೂಟ್ಯೂಬ್ ತಂಡಕ್ಕೆ ತಿಳಿಸಿ. ಸೆವೆನ್ ಟ್ರೀಸ್ ಯೂಟ್ಯೂಬ್ ತಂಡ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಿದೆ. ಆ ತಂಡದಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಮತ್ತು ಇಲ್ಲಿ ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ LIC Satish ಅವರು 2 ದಿನ ಕಂಟಿನ್ಯೂಸ್ ಆಗಿ ನನ್ನ ಜೊತೆ ಇದ್ದಿದ್ರು. ಅವ್ರಿಗೂ ಕೂಡ ನಾವು ಒಂದು ಸ್ಪೆಷಲ್ ಥ್ಯಾಂಕ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ನಮ್ಮ ಬಾಂಬೆ ಮೋಹನ್ ಸರ್ ಅವ್ರು ಮಾತ್ರ ನಾವು ಮರೆಯೋಕ್ಕಾಗಲ್ಲ. ಅವರು ರಾತ್ರಿ ಆಗಲೂ ಕೂಡ ನಿದ್ದೆ ಮಾಡಿಲ್ಲ. ಅಷ್ಟು ಕಷ್ಟಪಟ್ಟು ಮಣ್ಣು ಕೊಡೋದಾಗಲಿ, ನೀರು ಕೊಡೋದಾಗಲಿ, ಪ್ರತಿ ಸರಿನೂ ನಾನು ಕರೆದಾಗ ಇಲ್ಲಿ ಬಂದು ಒಂದು ಸಪೋರ್ಟ್ ಮಾಡೋದಾಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ಪೆಷಲಿ thanks ಹೇಳಬೇಕು ಅಂತ ಇಷ್ಟಪಡ್ತೀನಿ. ಧನ್ಯವಾದಗಳು. All the best.
ಚಟ್ನಿ ಐತೆ, ಚಟ್ನಿನೂ ಐತೆ, ಚಟ್ನಿನೂ ಐತೆ.
ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹಿಡೀರಿ ಮಹೇಶಣ್ಣ.
ಚಟ್ನಿ ಅಲ್ಲೈತೆ.
ಇಲ್ಲ ಐತೆ, ತಕೊಡಪ್ಪ ಚಟ್ನಿ.
ಬೇಡ ಬೇಡ.
ಅದಕ್ಕೆ ಬೇಗ ಎದ್ದೇಳೋದು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.